ಮಂಗಳೂರು ನಗರದಲ್ಲಿ ಶಾಶ್ವತವಾದಂತಹ ಹೆಲಿಪ್ಯಾಡ್ನ ಅಗತ್ಯವಿದ್ದು, ಇದಕ್ಕಾಗಿ ಈಗಾಗಲೇ ಸ್ಥಳಾವಕಾಶದ ಸೂಚನೆಯನ್ನ ಮಾಡಲಾಗಿದೆ ಎಂದು dakshinakannada ಜಿಲ್ಲಾಧಿಕಾರಿಯಾದಂತಹ ದರ್ಶನ್ ಎಚ್ ಅವರು ತಿಳಿಸಿದ್ದಾರೆ. ಬುಧವಾರ ಮಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಪತ್ರಕರ್ತರ ಜೊತೆ ಸಂವಾದ ನಡೆಸಿದ ಅವರು, ಮಂಗಳೂರಿನಲ್ಲಿ ಅನೇಕ ಆಸ್ಪತ್ರೆಗಳಿರುವ ಕಾರಣದಿಂದಾಗಿ ಮೆಡಿಕಲ್ ತುರ್ತು ಅವಶ್ಯಕತೆಗಳಿಗೆ ವಿಐಪಿಗಳಿಗೆ ಹೆಲಿ ಟೂರಿಸಂ ಹೆಲಿಪ್ಯಾಡ್ ಅಗತ್ಯವಾಗಿದೆ. ಹಾಗಾಗಿ ಶಾಶ್ವತ ಹೆಲಿಪ್ಯಾಡ್ ನಿರ್ಮಿಸುವಂತಹ ಚಿಂತನೆ ನಡೆಸಲಾಗಿದ್ದು, ಇದಕ್ಕಾಗಿ ಸೂಕ್ತವಾದ ಸ್ಥಳವನ್ನು ಕೂಡ ನಿಗದಿಪಡಿಸಲಾಗಿದೆ ಎಂದು ತಿಳಿಸಿದರು.
ಒಂದಿದೆ, ಒಂದು ಏನಿದೆ ಅಂತ ಹೇಳಿದ್ರೆ ವಿ ಐ ಪಿ ಮೂವ್ಮೆಂಟ್ಗೂ ಹೆಲ್ಪ್ ಆಗ್ತದೆ. ಇವಾಗ ಏನಾಗ್ತಿದೆ, ವಿ ಐ ಪಿ ಮೂವ್ಮೆಂಟ್ ಏನಾದ್ರು ಬಂದಾಗ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಪ್ರತಿ ಸರಿನೂ ನಾವು ಹುಡ್ಕೋದೇ ಇದಾಗುತ್ತೆ. ಬಟ್ ಒಂದು ಪರ್ಮನೆಂಟ್ ಆಗಿ ಯಾವ್ದಾದ್ರು ನಾವು ಹೆಲಿಪ್ಯಾಡ್ ಅಂತ ಇದು ಮಾಡಿದ್ರೆ ವಿ ಐ ಪಿ ಮೂವ್ಮೆಂಟ್ಗೂ ಹೆಲ್ಪ್ ಆಗುತ್ತೆ. ಎರಡನೇದು any kind of medical emergency ಇದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಎಂಟು ಮೆಡಿಕಲ್ ಕಾಲೇಜಸ್ ಮತ್ತೆ ಹತ್ತಾರು ಹಾಸ್ಪಿಟಲ್ಸ್ ಇರುವಂತ ಇದು.
电量低。
ಮೂರನೇದು ನಮ್ಮ ಟೂರಿಸಂ ರಿಲೇಟೆಡ್ ಇದನ್ನ ಪ್ರಮೋಟ್ ಮಾಡೋಕ್ಕೂ ಕೂಡ ಹೆಲಿಕಾಪ್ಟರ್ ಇದರಲ್ಲಿ ಇದು ಮಾಡುವಂಥದ್ದು. ಸೊ ನಾವು ಪರ್ಮನೆಂಟ್ ಆಗಿ ಎಲ್ಲಿ ಮಾಡ್ಬೋದು ಅಂತ ನೋಡ್ತಾ ಇದೀವಿ. ಆದಷ್ಟು ಬೇಗ ಒಂದು ಕಡೆ ಜಾಗ ನಿಗದಿ ಮಾಡಿ ನಾವು ಒಂದು ಪರ್ಮನೆಂಟ್ ಹೆಲಿಪ್ಯಾಡ್ ನ ಮಾಡ್ತೀವಿ.
ಇನ್ನು ರಾಷ್ಟ್ರೀಯ ಹೆದ್ದಾರಿ ನಂತೂರಿನಲ್ಲಿ ಫ್ಲೈಓವರ್ ನಿರ್ಮಾಣ ಸಂಬಂಧಿಸಿ ಸಮಗ್ರ ಯೋಜನಾ ವರದಿ ತಯಾರಿಸುವ ಪ್ರಕ್ರಿಯೆ ಅಂತಿಮ ಹಂತದಲ್ಲಿದೆ ಎಂದು ಈ ಸಂದರ್ಭ ತಿಳಿಸಿದರು.
ಅದು ಡಿ ಪಿ ಆರ್ ಏನ್ ಮಾಡ್ತಿದ್ದಾರೆ, ಯಾವ ರೀತಿ ಇದ್ ಮಾಡ್ತಾರೆ ಅಂತ ಇನ್ನೂ ಡಿ ಪಿ ಆರ್ ಹಂತದಲ್ಲೇ ಇದೆ. ಯಾಕಂದ್ರೆ ಫ್ಲೈಓವರ್ ಅಂತ ಇದ್ ಮಾಡ್ಬೇಕಾದ್ರೆ ನಮ್ದು ಸರ್ವಿಸ್ ರೋಡ್ ಕೂಡ ನಾವು ಸ್ವಲ್ಪ ತಗೋಬೇಕಾಗ್ತದೆ.
电量低。
ಆ ಸರ್ವಿಸ್ ರೋಡ್ ಅಲ್ಲಿ ಅಕ್ವಿಸಿಷನ್ ಎಷ್ಟಾಗುತ್ತೆ, ಯಾವ ರೀತಿ ಇದ್ ಮಾಡ್ಬೋದು ಅಂತ ಕೊನೆ ಹಂತದಲ್ಲಿದೆ. ಇದು ಎನ್ ಎಚ್ ಎ ಕಡೆಯಿಂದ ಆಗಿ ಆಗುವಂತದ್ದು. ಇವತ್ತು ಕೂಡ ನಾನು ಅದ್ ಮಾಹಿತಿ ತಗೊಂಡಿದ್ವಿ, ಇನ್ನೊಂದು ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಅವರ ಒಂದು ಟೀಮ್ ಇವಾಗಲೇ ಡಿ ಪಿ ಆರ್ ಮಾಡ್ತಿದ್ದಾರೆ. ಬಟ್ ಅಲ್ಲಿ ಫ್ಲೈಓವರ್ ಅಂತೂ ಮಾಡೋದು ಎನ್ ಎಚ್ ಎ ಇಂದ ನಿರ್ಧಾರ ಆಗಿದೆ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಆದಷ್ಟು ಬೇಗ ಮಾಡಿಸೋದು ನಮ್ಮ ಕರ್ತವ್ಯ ಆದಷ್ಟು ಬೇಗ ಅದನ್ನ ಮಾಡಿಸ್ತೀವಿ.
ಜಿಲ್ಲಾಧಿಕಾರಿಯವರನ್ನ ಜಿಲ್ಲಾ ಪತ್ರಕರ್ತರ ಸಂಘ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ಗೌರವಿಸಲಾಯಿತು. ಜಿಲ್ಲಾ ವಾರ್ತಾಧಿಕಾರಿ ಖಾದರ್ ಶಾ, ಪ್ರೆಸ್ ಕ್ಲಬ್ ಅಧ್ಯಕ್ಷ ಪಿಬಿ ಹರೀಶ್ ರೈ, ಪ್ರಧಾನ ಕಾರ್ಯದರ್ಶಿ ಇಬ್ರಾಹಿಂ ಅಡ್ಕಸ್ಥಳ, ಪತ್ರಕರ್ತರ ಸಂಘದ ಅಧ್ಯಕ್ಷ ಪುಷ್ಪರಾಜ್ ಬಿಎನ್, ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಕೆ ಪೂಜಾರಿ, ರಾಜ್ಯ ಸಮಿತಿ ಸದಸ್ಯ ಶ್ರೀನಿವಾಸ್ ನಾಯಕ್ ಇಂದಾಜೆ, ಪ್ರೆಸ್ ಕ್ಲಬ್ ಉಪಾಧ್ಯಕ್ಷ ಮೊಹಮ್ಮದ್ ಆರಿಫ್ ಪಡುಬಿದ್ರೆ ಉಪಸ್ಥಿತರಿದ್ದರು.